ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸಾಹಿತ್ಯ ಮೇಲಿನ ಪ್ರೀತಿ ಕರ್ಣನ್ಗೆ ಗೊತ್ತಾಗಿದೆ. ಆದರೆ ಕರ್ಣ ಸಾಹಿತ್ಯವನ್ನು ಇಬ್ಬರನ್ನ ಕೂಡ ಸಾಕಷ್ಟು ಹತ್ರ ಮಾಡ್ತಿರೋದೇ ಬ್ಲ್ಯಾಕ್ ರೋಸ್. ಬ್ಲ್ಯಾಕ್ ರೋಸ್ ಮಾಡೋ ಪ್ರತಿ ಕೆಲಸದಿಂದಾಗಿ ಕರ್ಣ ಸಾಹಿತ್ಯ ಮಗದಷ್ಟು ಮಗದಷ್ಟು ಹತ್ರ ಆಗ್ತದೆ. ಆದರೆ ಇವತ್ತು ಬ್ಲ್ಯಾಕ್ ರೋಸ್ ಮಾಡಿದ ಕೆಲಸದಿಂದಾಗಿ ಇವತ್ತು ಕರ್ಣ ಸಾಹಿತ್ಯ ಮೇಲೆ ಎಷ್ಟರ ಮಟ್ಟಿಗೆ ಜೀವ ಇಟ್ಟಿದ್ದಾನೆ, ಪ್ರಾಣ ಇಟ್ಟಿದ್ದಾನೆ, ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿ ಮಾಡ್ತಿದ್ದಾನೆ ಅನ್ನೋ ಸತ್ಯ ಬಯಲಾಗಿದೆ. ಹಾಗಿದ್ರೆ ಇಲ್ಲಿ ಕರ್ಣ ಸಾಹಿತ್ಯನೇನು ಕಾಪಾಡ್ದ, ಆದರೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದಾರಲ್ಲಪ್ಪ. ಹಾಗಾದರೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟದ್ದೇ ಈ ಕಡೆ ಸಾಹಿತ್ಯ ಕರ್ಣ ಮಗದಷ್ಟು ಹತ್ರ ಆಗ್ತಿದ್ದಾರೆ, ಮತ್ತಷ್ಟು ಹತ್ರ ಆಗ್ತಿದ್ದಾರೆ. ಇದರ ನಡುವೆ ಸಾಹಿತ್ಯ ಹಾಗೂ ಕರ್ಣ ತನ್ನನ್ನು ಪ್ರೀತಿ ಮಾಡ್ತಾನೆ ಅನ್ನೋ ವಿಷಯ ಗೊತ್ತಾಗೇ ಬಿಡುತ್ತಾ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಸಾಹಿತ್ಯಕ್ಕೋಸ್ಕರ ಅವರ ಚಿಕ್ಕಪ್ಪ ವೆಂಕಟೇಶ್ ಅವರು ಕರ್ಣನ ಮನೆಗೆ ಹೋಗಿ ಕುತ್ಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನನ್ನ ಮಗಳು ಮನೆಗೆ ಬರೋ ತನಕ ನಾನಿಲ್ಲಿಂದ ಕದಲೋದಿಲ್ಲ ಅಂತ ಹೆಂಡತಿ ಮಗಳನ್ನು ಕೂಡ ಕೂರಿಸ್ಕೊಂಡಿದ್ದಾರೆ. ಪೊಲೀಸ್ ಅವರು ಕರ್ಣನ ಫೋನ್ ಟ್ರೇಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕರ್ಣನ ಫೋನ್ ಟ್ರೇಸ್ ಆಗಿದೆ. ಈ ಕಡೆ ಹೋದ ಜೀವ ವಾಪಸ್ ಬಂದಾಗಾಗಿದೆ ಅರುಂಧತಿ ಮತ್ತು ರಾಜೇಂದ್ರ ಪ್ರಸಾದ್ ಅವ್ರಿಗೆ. ಆದರೆ ಇನ್ನೂ ಕೂಡ ತಮ್ಮ ಮಗ ಮಕ್ಕಳು ಮನೆಗೆ ಬಂದಿಲ್ಲ ಅನ್ನೋ ಒಂದು ಗಾಬರಿ ಇನ್ನೂ ಕೂಡ ಇದೆ. ಆದರೆ ಇಲ್ಲಿ ಕರ್ಣ ಸಾಹಿತ್ಯನ ಬದುಕಿಸುವುದಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾನೆ. ಅಲ್ಲಿ ಬ್ಲ್ಯಾಕ್ ರೋಸ್ ಮಾಡಿದಂಥ ಚಕ್ರವ್ಯೂಹವನ್ನು ಭೇದಿಸದೆ ಒಳಗೆ ನುಗ್ಗಿದಂಥ ಕರ್ಣ ಫೈನಲಿ ತನ್ನ ಸಾಹಿತ್ಯನ ರೀಚ್ ಆಗೇ ಬಿಟ್ಟ. ಸಾಹಿತ್ಯನ ಎಲ್ಲಿ ಹೂತಿಟ್ಟಿದ್ದ ಅನ್ನೋದನ್ನು ಕಂಡುಹಿಡಿದಂಥ ಕರ್ಣ ಹೂತಿರತಕ್ಕಂಥ ಜಾಗದಲ್ಲಿ ಇದ್ದಂಥ ಆ ಸಾಹಿತ್ಯವನ್ನು ಹೊರ ತೆಗೆದು ಈ ಕಡೆ ಸಾಹಿತ್ಯ ಬದುಕಿಸೋ ಪ್ರಯತ್ನಕ್ಕೆ ಮುಂದಾಗ್ತದಾನೆ. ಆದರೆ ಸಾಹಿತ್ಯಕ್ಕೆ ಪ್ರಜ್ಞೆಯೇ ಇಲ್ಲ. ಆಕೆ ಉಸಿರು ಒಳಗಡೆನೆ ಕಟ್ಬಿಟ್ಟಿತ್ತು. ಅಂದಮೇಲೆ ಈ ಕಡೆ ಹೊರಗಡೆ ಬಂದಾಗ ಸಾಹಿತ್ಯ ಬದುಕುಳಿಯೋದು ತುಂಬ ಕಷ್ಟವಾಗುತ್ತೆ. ಆಗ ಕರ್ಣ ಚೀರ್ತಿದ್ದಾನೆ, ಕಿರ್ಚುತ್ತಿದ್ದಾನೆ, ನನಗೆ ನೀವಿಲ್ಲದೆ ಹೇಗೆ ಬದುಕಲಿ, ನೀವಿಲ್ದಿರೋ ಬದುಕನ್ನ ಹೇಗೆ ಕಾಣಲಿ, ನೀವೇ ಇಲ್ದಿರೋ ಬದುಕು ಯಾಕೆ ಬೇಕು, ನಾನು ನಿಮ್ಮನ್ನು ನಿಜವಾಗ್ಲೂ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದೇನೆ ಅನ್ನೋ ಸತ್ಯ ನನಗೆ ಗೊತ್ತಾಗಿದೆ, ನೀವಿಲ್ಲದೆ ನನ್ನಿಂದ ಬದುಕೋದಕ್ಕಾಗೋದಿಲ್ಲ, ದಯವಿಟ್ಟು ಸಾಹಿತ್ಯ ಅವರೇ ಎದೇಳಿ ಅಂತ ಚೀರ್ತಿದ್ದಾನೆ, ಗೋಗರಿತಿದ್ದಾನೆ. ಫೈನಲಿ ಸಾಹಿತ್ಯಕ್ಕೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಿದ್ದೆ ಕೆಮ್ತಾಳೆ ಕೆಮ್ತಾಳೆ. ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತನ್ನ ಜೀವಕ್ಕೆ ಜೀವವಾದ ಸಾಹಿತ್ಯ ಬದುಕಿ ಬಿಟ್ಲು ಅನ್ನೋ ಒಂದು ಖುಷಿ, ತನ್ನ ಸಾಹಿತ್ಯಕ್ಕೆ ಹೀಗಾಯ್ತಲ್ಲ ಅನ್ನೋ ಸಂಕಟ, ಮಗದೊಮ್ಮೆ ಇಷ್ಟೆಲ್ಲ ಮಾಡಿದ ಬ್ಲ್ಯಾಕ್ ರೋಸ್ ಮೇಲೆ ಕೋಪ. ತದನಂತರ ಈ ಕಡೆ ಅಪ್ಕೋತಾಳೆ ಸಾಹಿತ್ಯ ಕೂಡ ಕರ್ಣನ, ಏನೆಲ್ಲ ಆಗೋಯ್ತು, ನಾನು ಒಳಗಡೆ ಉಸಿರು ಕಟ್ಟಿಬಿಟ್ಟಿದ್ದೆ ಅಂತೆಲ್ಲ ಕೂಡ ಗಾಬರಿ ಆಗ್ತಾಳೆ. ನಂತರ ಒಂದು ಕಡೆ ಕರ್ಕೊಂಡು ಹೋಗಿ ನೀರು ಕೊಡಿಸ್ತಾರೆ ಕರ್ಣ. ನಂತರ ಈ ಕಡೆ ಸಾಹಿತ್ಯ, ನಾನು ನಿಮ್ಮನ್ನು ನೋಡಿದೆ, ನಿಮ್ಮನ್ನು ಕರೆದೆ, ಆದರೆ ಕರ್ಣ ನಿಮಗೆ ಕೇಳಿಸ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಯಾರಿದು ಬ್ಲ್ಯಾಕ್ ರೋಸ್ ಅಂತ ಎಲ್ಲ ಕೇಳ್ತಾ ಇದ್ದಾಳೆ ಇಲ್ಲಿ ಸಾಹಿತ್ಯ. ಈ ಕಡೆ ಕರ್ಣ ಕೂಡ ಬ್ಲ್ಯಾಕ್ ರೋಸ್ ತುಂಬ ದಿನದಿಂದ ನಮಗೆ ಕಾಟ ಕೊಡ್ತಿದ್ದಾನೆ, ಆದರೆ ಇಷ್ಟು ದಿನ ಬೆನ್ನಿಂದ ಇದ್ದು ನಾಟಕ ಮಾಡ್ತಿದ್ದ, ಇಷ್ಟೆಲ್ಲ ನಡ್ಕೋತಿದ್ದ, ಆದರೆ ಇವತ್ತು ಕಣ್ಣು ಮುಂದೆ ಬಂದಿದ್ದಾನೆ, ನನ್ನ ಕೈಗೆ ಸಿಗಬೇಕು ಖಂಡಿತ, ಯಾವುದೇ ಕಾರಣಕ್ಕೂ ಕೂಡ ಅವನನ್ನಂತೂ ಉಳಿಸೋದಿಲ್ಲ, ನಿಮ್ಮನ್ನು ಸಾವಿನ ಸನಿಹಕ್ಕೆ ಕರ್ಕೊಂಡು ಬಂದವನ್ನ ನಾನು ಸುಮ್ಮನೆ ಬಿಡ್ತೀನಿ ಅಂತ ಅಂದ್ಕೊಂಡಿದ್ರ ಅಂತ ಹೇಳ್ತಿದ್ರೆ, ಈ ಕಡೆ ನೀವು ನೋಡಿದ್ರ ಬ್ಲ್ಯಾಕ್ ರೋಸ್ ಹೇಗಿದ್ದಾನೆ ಅಂತ ಕರ್ಣ ಸಾಹಿತ್ಯನ ಕೇಳಿದಾಗ, ಇಲ್ಲ ನಾನು ನಿಮ್ಮನ್ನ ನೋಡಿದೆ, ಕಿರಿಚ್ತೆ, ಆ ನಂತರ ಏನಾಯಿತು ಗೊತ್ತಿಲ್ಲ, ಪ್ರಜ್ಞೆ ತಪ್ಪಿಟ್ಟೆ, ನಂತರ ನಂಗೆ ನೆನಪಾಗಿದ್ದೆ, ಪ್ರಜ್ಞೆ ಬಂದಿದ್ದೆ ಬಾಕ್ಸ್ ಒಳಗಡೆ, ಬಟ್ ಉಸಿರು ಕಟ್ಟಿಬಿಡ್ತು ಕರ್ಣ, ನಿಜವಾಗ್ಲೂ ನಾನು ಬದುಕುಳಿತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅಂದಾಗ, ಇವಾಗ ಬದುಕಿದ್ದೀರಾ ಅಲ್ವಾ, ನೀವೇನು ಗಾಬರಿ ಆಗ್ಬಿಡಿ, ನಾನಿದ್ದೀನಿ ನಿಮ್ಮ ಜೊತೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇವರಿಬ್ಬರು ಇದ್ದರೆ ಅಲ್ಲಿ ಬ್ಲ್ಯಾಕ್ ರೋಸ್ ಸುಮ್ಮನೆ ಬಿಡ್ತಾರೆ? ಬ್ಲ್ಯಾಕ್ ರೋಸ್ ಡೈರೆಕ್ಟಾಗಿ ಎಂಟ್ರಿ ಕೊಡ್ತಿದ್ದಾರೆ, ಮುಖಕ್ಕೆ ಮಾಸ್ಕ್ ಮಾತ್ರ ವೇರ್ ಮಾಡಿದ್ದಾರೆ. ಒಂದಷ್ಟು ಬಟಾಲಂ ಜೊತೆ ಬ್ಲ್ಯಾಕ್ ರೋಸ್ ನಾಲ್ಕೈದು ಜನ ಬಾಡಿಗಾರ್ಡ್ ಜೊತೆ ಅಲ್ಲಿಗೆ ಬಂದಿದ್ದಾರೆ. ಬಂದಿದ್ದೆ ಕರ್ಣ ಅಂತ ಹೇಳಿ ಚೀರ್ತಿದ್ದಾಗೆ ಬ್ಲ್ಯಾಕ್ ರೋಸ್ ಅಂತ ಗೊತ್ತಾಗ್ಬಿಡುತ್ತೆ ಕರ್ಣಂಗೆ. ಈ ಕಡೆ ಬ್ಲ್ಯಾಕ್ ರೋಸ್, ಪರವಾಗಿಲ್ಲ ಕರ್ಣ, ಫೈನಲಿ ಗೆದ್ದೇ ಬಿಟ್ಯಲ್ಲ, ಇಷ್ಟು ಮಟ್ಟಿಗೆ ಚಕ್ರವ್ಯೂಹ ರಚಿಸಿದ್ರು, ಅದರಲ್ಲಿ ಭೇದಿಸಿ ನೀನು ನಿನ್ನ ಸಾಹಿತ್ಯನ ಕಾಪಾಡಿ ಬಿಟ್ಯಲ್ಲ, ಪರವಾಗಿಲ್ಲ, ಶಭಾಷ್, ನೀನು ತುಂಬ ಬುದ್ಧಿವಂತ ಇದೆಯಾ ಅಂತ ಬ್ಲ್ಯಾಕ್ ರೋಸ್ ಹೇಳ್ತಿದ್ದಾರೆ. ಹಾಗಂದು ಮಾತ್ರಕ್ಕೆ ನಿಮ್ಮನ್ನು ನಾನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ರ ಅಂತ ಹೇಳ್ತಿದ್ದಾಗ ಈ ಕಡೆ ಬ್ಲ್ಯಾಕ್ ರೋಸ್ ಮುಂದೆ ಬರೋಕೆ ಕರ್ಣ ಕೂಡ ಮುಂದಾಗ್ತಿದ್ದಾನೆ. ಆದರೆ ಇಲ್ಲಿ ಸಾಹಿತ್ಯ, ದಯವಿಟ್ಟು ಬೇಡ, ನನಗೆ ಈಗಲೇ ಸಾಕಾಗೋಗಿದೆ, ಬದುಕು ಬಂದಿದ್ದೇ ಹೆಚ್ಚು, ದಯವಿಟ್ಟು ಕರ್ಣ ಬೇಡ ಅಂತಂದರೆ, ನೀವು ಸುಮ್ಮನೆ ರೀ ಸಾಹಿತ್ಯ, ಇಷ್ಟೆಲ್ಲ ಮಾಡ್ದವನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಇವತ್ತು ನನ್ನ ಕಣ್ಮುಂದೆ ಬಂದಿದ್ದಾನೆ, ಅವನ ಕಥೆಯನ್ನು ಮುಗಿಸೇ ಮುಗಿಸ್ತೀನಿ, ನನ್ನಿಂದ ಅದು ಹೇಗೆ ತಪ್ಪಿಸ್ಕೊತಾನೆ ನೋಡ್ತೀನಿ ಅಂತ ಕರ್ಣ ಹೇಳ್ತಿದ್ರೆ, ಈ ಕಡೆ ಸಾಹಿತ್ಯ, ಪ್ಲೀಸ್ ಕರ್ಣ, ನನ್ನಿಂದ ಆಗೋದಿಲ್ಲ, ಈಗಲೇ ಸಾಕಾಗೋಗಿದೆ, ಬನ್ನಿ ಇಲ್ಲಿಂದ ಹೊಟ್ಟೋಗ್ಬಿಡೋಣ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಹಾಗಾಗಿ ಕರ್ಣ ಸಾಹಿತ್ಯ ಜೊತೆ ಅಲ್ಲಿಂದ ಎಸ್ಕೇಪ್ ಆದರೆ ಈ ಕಡೆ ಬ್ಲ್ಯಾಕ್ ರೋಸ್ ತನ್ನ ಕಡೆಯವರನ್ನು ಅವರಿಂದ ಬಿಡ್ತಾರೆ ಚೇಸ್ ಮಾಡೋಕೆ. ಈ ಕಡೆ ಅವರು ಕೂಡ ಚೇಸ್ ಮಾಡ್ತಿದ್ದಾರೆ, ಬಟ್ ಕರ್ಣ ಸಾಹಿತ್ಯ ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ, ಒಂದು ಕಡೆ ಔಸ್ಕೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ಅವರು ಮಿಸ್ ಆಗಬಾರ್ದು ಅಂತ ಅಲ್ಲಿ ಬ್ಲ್ಯಾಕ್ ರೋಸ್ ಕಾಷನ್ ಕೊಡ್ತಿದ್ದಾರೆ. ಇಲ್ಲಿ ನೀವು ಈ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಬ್ಲ್ಯಾಕ್ ರೋಸ್ ಕಡೆಯವರು ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ. ಫೈನಲಿ ಒಂದು ಕಾಡಿನ ಒಳಗಡೆನೆ ಬಂದ್ಬಿಟ್ರು ಕರ್ಣ ಮತ್ತು ಸಾಹಿತ್ಯ. ಏನಿದು, ಇಲ್ಲಿಂದ ಹೇಗೆ ವಾಪಸ್ ಹೋಗೋದು ಅಂತ ಹೇಳ್ತಿದ್ರೆ, ಬಂದಿದ್ದಾಯ್ತು ಹೋಗಿದ್ದಾರಿ ಕೂಡ ಇರತ್ತೆ ಅಂತ ಕರ್ಣ ಹೇಳ್ತಿದ್ದಾರೆ. ಅದೇ ಹೇಗೆ ಬರೋದೇನೋ ಬಂದ್ಬಿಟ್ವಿ ಹಾಗೆ ಹೀಗೆ ಮಾಡಿಕೊಂಡು, ಬಟ್ ದಾರಿನೇ ಗೊತ್ತಿಲ್ವಲ್ಲ ಅಂತ ಪೇಚಾಡ್ತಾ ಇದ್ರೆ, ಯಾಕೆ ಗೊತ್ತಾಗಲ್ಲ ಸಾಹಿತ್ಯ ಅವರೇ, ಏನು ಯೋಚನೆ ಮಾಡಬೇಡಿ, ಬಂದಿದ್ದೀವಿ ಅಂದಮೇಲೆ ಇಲ್ಲಿಂದ ಹೋಗೋದು ಗೊತ್ತಿರುತ್ತೆ, ಹೋಗಿದ್ರಾಯ್ತು ಬಿಡಿ ಅಂತ ಕರ್ಣ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಏನೋ ಸೌಂಡ್ ಆಗುತ್ತೆ, ಏನಿರ್ಬೋದು, ಹುಲಿನೋ ಸಿಂಹನೋ ಬಂತು ಅಂತ ಸಾಹಿತ್ಯ ಹೆದರ್ಕೋತಾ ಇದ್ರೆ, ಹೋಗಿ ನೋಡಿದ್ರೆ ಅಲ್ಲಿ ಒಂದು ತಾತ ಒಂದೆರಡು ಮಡಿಕೆ ತಗೊಂಡು ಎತ್ಕೊಂಡು ಬರ್ತಾ ಇರುತ್ತೆ. ಅಯ್ಯೋ ಬಂದಿರೋದು ಎರಡು ಕಾಲಿನ ಪ್ರಾಣಿ ಅಂತ ಹೇಳಿ ಸಾಹಿತ್ಯಗೆ ಹೆದರಿಸ್ತಿದ್ದಾರೆ. ಹೌದಾ, ಯಾವುದು ಅಂತ ನೋಡಿದ್ರೆ ತಾತ ಬರ್ತಾ ಇರುತ್ತೆ. ಈ ಕಡೆ ಅಲ್ಲೂ ಕೂಡ ತಮಾಷೆನ ಅಂತ ಸಾಹಿತ್ಯ ಕರ್ಣನ ಹೇಳ್ತಾ ಇದ್ದಾಳೆ. ಜೊತೆಗೆ ಕರ್ಣ ಹೋಗಿ ಆ ತಾತನ ಕೇಳ್ಕೊಂಡು ಬರ್ತೀನಿ, ಹೋಗಿದ್ದೆ ತಾತನ ಹತ್ರ ಅಡ್ರೆಸ್ ಕೇಳ್ತೀನಿ ಹೇಗೆ ಹೋಗೋದು ಅಂತ, ತಾತಂಗೆ ಗೊತ್ತಿರ್ಬೋದು ಅಂತ ಅನ್ಕೋತಾರೆ. ಸಾಹಿತ್ಯ ಕೂಡ ಹೌದು ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ತಾತನ ಹತ್ರ ಹೋದಂಥ ಕರ್ಣ, ಇಲ್ಲಿ ಕಾಡಿಗೆ ಬಂದಿದ್ದೀವಿ, ಅದರಿಂದ ಹೊರಗಡೆ ಹೋಗಬೇಕು, ದಾರಿ ಇದೆಯಾ ಅಂದಾಗ ಇಲ್ಲಿ ಬಂದಿದ್ವಲ್ವ, ಇದೇ ದಾರಿಲಿ ಹೋಗಿ ನಿಮಗೆ ದಾರಿ ಸಿಕ್ಬಿಡುತ್ತೆ ಅಂತ ಹೇಳ್ತಾರೆ ತಾತ. ಹೌದಾ ಅಂತ ಹೇಳಿದಾಗ ಹೌದು, ನೀರು ಬೇಕಾಗಿತ್ತು ಅಂದಾಗ ನೀರ ಬೇಕಿತ್ತಾ, ಹೌದಾ ಸರಿ, ತಲೆ ಮೇಲೆ ಮಡಿಕೆ ಇದೆ ತಗೊಳ್ಳಿ ಅಂತ ಹೇಳಿ ಒಂದು ಮಡಿಕೆಯನ್ನು ತಗೋತಾರೆ ಕರ್ಣ. ಇನ್ನು ಉಳಿದಿದ್ದನ್ನು ತಲೆ ಮೇಲೆ ಇಡಿ ಅಂತ ಹೇಳಿ ಅದರಲ್ಲಿದೆ ಅಲ್ವಾ, ಅದರಲ್ಲಿ ಎತ್ಕೋ ಅಂತ ಹೇಳ್ತಾರೆ. ನೋಡೋಕೆ ಮಜ್ಜಿಗೆ ಥರ ಇರುತ್ತೆ, ಕರ್ಣ ಕೂಡ ಎತ್ಕೋತಾರೆ. ಸರಿ ಆಯಿತು ಇನ್ನು ಅಂತ ಹೇಳಿ ಇದು ತಲೆಗತ್ತಿದ್ರೆ ಹೇಗಿರುತ್ತೆ ಗೊತ್ತಾ ಮತ್ತು ಅಂತ ಹೇಳಿ ತಾತ ಅಲ್ಲಿಂದ ಹೋಗ್ತಾರೆ. ನಂತರ ಇದೇನಿದು ಕಳ್ಸಿದ್ರೆ ಅಲ್ಲೇ ಅವ್ರ ಜೊತೆನೇ ಮಾತಾಡ್ಕೊಂಡು ನಿಂತ್ಬಿಟ್ರಲ್ಲ ಅಂತ ಸಾಹಿತ್ಯ ಅನ್ಕೋತಾಳೆ. ಅದಕ್ಕೆ ಸರಿಯಾಗಿ ಕರ್ಣ ಅಂತೂ ಆ ಒಂದು ಮಜ್ಜಿಗೆ ಥರ ಇರೋದನ್ನ ನೋಡಿದ್ದೆ, ಅಯ್ಯೋ ತಾತ ನೀರು ಕೊಡಿ ಅಂದರೆ ನೀರು ಹಾಕೊಟ್ಟಿದ್ರಲ್ಲ, ಅಯ್ಯಪ್ಪ ಇದು ಬೇಡಪ್ಪ, ಕುಡಿದ್ರೆ ಏನಾಗುತ್ತೆ ಅಂತ ನನಗೆ ಗೊತ್ತು ಅಂತ ಹೇಳಿ ಅಲ್ಲಿ ಇಟ್ಬಿಟ್ಟು ತಾತ ನಿಂತ್ಕೊಳ್ಳಿ ಅಂತ ತಾತನಿಂದನೇ ಕರ್ಣ ಓಡ್ತಾನೆ. ಬಟ್ ಸಾಹಿತ್ಯ ಇದೇನಿದು, ಕರ್ಣ ಯಾಕೆ ತಾತನಿಂದನೇ ಓಡ್ಬಿಟ್ರು ಅಂತ ಅಂದ್ಕೊಂಡಿದ್ದೆ. ಆಕೆ ಕೂಡ ಅಲ್ಲಿಗೆ ಬಂದಿದ್ದೆ, ಅಯ್ಯೋ ಹೇಗೋ ಬಾಯಾರಿಕೆ ಆಗ್ತಿತ್ತು, ಮಜ್ಜಿಗೆ ಇದೆಯಲ್ಲ ಕುಡಿದು ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸಾಹಿತ್ಯ ಮಜ್ಜಿಗೆ ಅಂದ್ಕೊಂಡು ನೀರನ್ನೇ ಕುಡಿದು ಬಿಡ್ತಾಳೆ. ನಂತರ ಅವಳೆ ಸಾಹಿತ್ಯ ಎಷ್ಟು ಮತ್ತು ಬಂದಾರು ಆಡ್ತಿದ್ದಾಳೆ ಅಂದರೆ ಕರ್ಣ ಬಂದಿದ್ದೆ ಶಾಕ್ ಆಗ್ತಿದ್ದಾನೆ. ಅಯ್ಯೋ ಇವ್ರು ನೀರು ಅಂದ್ಕೊಂಡ್ರು ಮಜ್ಜಿಗೆ ಅಂದ್ಕೊಂಡ್ರು ನೀರಾಗಿ ಕುಡಿದ್ಬಿಟ್ರೆ ಮುಗೀತು ಕತೆ, ರಾಮ್ ರಮಸ ಎತ್ತಿದ್ದಾರೆ, ಇವನೇ ಇದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಸಾಹಿತ್ಯನ ಅಂತ ಕರ್ಣ ಅನ್ಕೋತಿದ್ದಾರೆ. ಇಲ್ಲಿ ತುಂಬ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗಿ ಮಾತನಾಡ್ತಾ ಸಾಹಿತ್ಯ ತುಂಬ ಚಬ್ಬಿ ಚಬ್ಬಿಯಾಗಿ ಬಿಹೇವ್ ಮಾಡ್ತಿದ್ದಾಳೆ. ಈ ಕಡೆ ಕರ್ಣನ ಜೊತೆ ಈ ಕಡೆ ಜಾಲಿ ಜಾಲಿಯಾಗಿ ಆಡ್ತಾ ಕುಣಿತಾ ಪತಂಗವಾಗಿ ಡ್ಯಾನ್ಸ್ ಆಡ್ತಾ ಕರ್ಣನ ಮುದ್ದಿಸ್ತಾ ಒಂದು ರಾಮರಸದ ಮತ್ತಲ್ಲಿ ಹೇಗೇಗೋ ಆಡ್ತಿದ್ದಾಳೆ. ಈ ಕಡೆ ಹಾಗೆ ರಾತ್ರಿ ಆಗ್ಬಿಡತ್ತೆ, ಚಳಿ ಆಗತ್ತೆ, ಬೆಂಕಿ ಫೈರ್ ಆಗ್ತಾರೆ, ಕ್ಯಾಂಪ್ ಫೈರ್ ಮಾಡ್ತಾರೆ ಕರ್ಣ. ನಂತರ ಇಲ್ಲಿ ಸಾಹಿತ್ಯಕ್ಕೆ ನಿದ್ರೆ ಬಂದಿದೆ. ಈ ಕಡೆ ಸಾಹಿತ್ಯ ತಲೆನ ಸವರ್ತಾ ಈ ಕಡೆ ಕರ್ಣ ತನ್ನ ಪ್ರೀತಿಯ ಕಾಲ ಕಳೀತಿದ್ದಾರೆ. ಕರ್ಣ ತನ್ನ ಪ್ರೀತಿಯ ಒಂದು ಸಾಹಿತ್ಯನ ನೋಡ್ತಾ ಕಳೆದು ಹೋಗ್ತಿದ್ದಾರೆ. ಆದರೆ ಇಲ್ಲಿ ಭರತ್ ತನ್ನ ಅಣ್ಣ ಕಾಣಿಸ್ತಿಲ್ಲ ಅಂತ ಪೇಚಾಡ್ತಿದ್ದಾರೆ. ಮನೆಗೆ ಹೋಗ್ತಾರೆ, ಎಲ್ಲರೂ ಗಾಬರಿ ಆಗಿದ್ದಾರೆ. ಹಾಗಿದ್ರೆ ಈ ಬ್ಲ್ಯಾಕ್ ರೋಸ್ ಯಾರು, ಬ್ಲ್ಯಾಕ್ ರೋಸಿಂದ ಇರೋದು ಯಾರು, ಅರುಂಧತಿನ ಅಥವಾ ಸಿಂಚು ಅಪ್ಪನ, ಏನಿದ್ರ ಮಸಲತ್ತು? ಕರ್ಣ ಸಾಹಿತ್ಯ ವಾಪಸ್ ಮನೆಗೆ ಬರ್ತಾರ ಕ್ಷೇಮವಾಗಿ? ಏನಾಗ್ಬೋದು, ಏನಾಗುತ್ತೆ? ಫೈನಲಿ ಕರ್ಣ ಸಾಹಿತ್ಯ ಪ್ರೀತಿಲಿ ಬಿದ್ದಾಗಿದೆ. ಇನ್ನೇನೇ ಇದ್ರೂ ಕೂಡ ಸಾಹಿತ್ಯ ಕರ್ಣನನ್ನು ಪ್ರೀತಿ ಮಾಡಬೇಕು ಅಷ್ಟೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯಕ್ಕೆ ಕರ್ಣನ ಪ್ರೀತಿ ಗೊತ್ತಾಗ್ಲಿಲ್ವಾ? ಖಂಡಿತ ಇನ್ನೂ ಕೂಡ ಗೊತ್ತಿಲ್ಲ, ಮುಂದೆ ಗೊತ್ತಾಗೋದು ಬಾಕಿ ಇದೆ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಏನಾಗ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.